ಎಲ್ರಿಗೂ ನಮಸ್ಕಾರ. ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋ ತುಂಬಾನೇ ಸ್ಪೆಷಲ್, ಯಾಕಂದ್ರೆ ಇಡೀ ದೇಶದ ರೈತರು ಕಾಯ್ತಾ ಇದ್ದ ಕೇಂದ್ರ ಬಜೆಟ್ ಅನೌನ್ಸ್ ಆಗಿದೆ. ಎಲ್ಲರೂ ಎರಡು ವಿಚಾರಕ್ಕೆ ಕಾಯ್ತಾ ಇದ್ರು. ಒಂದು, ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಹಣ ಯಾವಾಗ ಬರುತ್ತೆ, ಹಾಗೆ ಇನ್ನೊಂದು ಸಾಲ ಮನ್ನಾ ಆಗುತ್ತಾ ಇಲ್ವಾ, ಎಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 22ನೇ ಕಂತಿನ ಬಿಡುಗಡೆ ದಿನಾಂಕ ಕೂಡ ನಿಗದಿಯಾಗಿದೆ. ಇದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ನಿಮ್ಮ ಖಾತೆಗೆ ಇಲ್ಲಿವರೆಗೆ ಎಷ್ಟು ಕಂತುಗಳು ಜಮಾ ಆಗಿದೆ ಎಂಬುದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಎರಡು ವಿಷಯಗಳ ಬಗ್ಗೆ ಕ್ಲಿಯರ್ ಕಟ್ ಆಗಿ ಮಾಹಿತಿ ಕೊಡ್ತೇನೆ. ದಯವಿಟ್ಟು ವಿಡಿಯೋನ ಕೊನೆಯವರೆಗೆ ನೋಡಿ, ಅರ್ಧಂಬರ್ಧ ನೋಡಿದ್ರೆ ಗೊಂದಲ ಮಾಡ್ಕೋಬೇಡಿ. ಮೊದಲನೇದಾಗಿ ಸಾಲ ಮನ್ನಾದ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ ಬಜೆಟ್ ಬರೋಕ್ಕೂ ಮುಂಚೆ ರೈತರ ಸಾಲ ಸಂಪೂರ್ಣ ಮನ್ನಾ ಆಗುತ್ತೆ, ಒನ್ ಟೈಮ್ ಸೆಟಲ್ಮೆಂಟ್ ಅಂತೆಲ್ಲ ಸಿಕ್ಕಾಪಟ್ಟೆ ಸುದ್ದಿಗಳು ಹರಿದಾಡ್ತಾ ಇದ್ವು. ರೈತರು ಕೂಡ ಈ ಸಲ ಮೋದಿ ಸರ್ಕಾರ ನಮ್ಗೆ ದೊಡ್ಡ ಗಿಫ್ಟ್ ಕೊಡುತ್ತೆ ಅಂತ ನಂಬಿದ್ರು. ಆದ್ರೆ ಕಹಿ ಸತ್ಯ ಏನಪ್ಪಾ ಅಂತಂದ್ರೆ, ಈ ಬಾರಿಯ ಕೇಂದ್ರ ಬಜೆಟ್ 2026ರಲ್ಲಿ ಸಾಲ ಮನ್ನಾ ಬಗ್ಗೆ ಯಾವುದೇ ಘೋಷಣೆ ಆಗಿಲ್ಲ. ಹೌದು, ನೀವು ಕೇಳ್ತಾ ಇರೋದು ನಿಜ. ಹಣಕಾಸು ಸಚಿವರು ಮಂಡಿಸಿದ ಬಜೆಟ್ನಲ್ಲಿ ರೈತರ ಸಾಲ ಮನ್ನಾ ಮಾಡುವ ಬಗ್ಗೆ ಒಂದೇ ಒಂದು ಪದ ಕೂಡ ಇಲ್ಲ. ಇದರಿಂದಾಗಿ ನಮ್ಮ ರೈತ ಸಂಘಟನೆಗಳು ಮತ್ತು ರೈತ ಮುಖಂಡರು ಕೇಂದ್ರ ಸರ್ಕಾರದ ವಿರುದ್ಧ ತುಂಬಾನೇ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಲೆ ಏರಿಕೆ ಆಗಿ ರೈತರು ಕಂಗಾಲಾಗಿದ್ದಾರೆ. ಸಾಲ ಮನ್ನಾ ಮಾಡ್ತಾರೆ ಅನ್ಕೊಂಡಿದ್ವಿ, ಆದ್ರೆ ನಮ್ಮ ನಿರೀಕ್ಷೆ ಹುಸಿಯಾಗಿದೆ ಅಂತ ರೈತ ನಾಯಕರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಸಾಲ ಮನ್ನಾ ಇಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಹಾಗಾಗಿ ವಾಟ್ಸಪ್ಗಳಲ್ಲಿ ಬರೋ ಸುಳ್ಳು ಸುದ್ದಿ ನಂಬಿ ಮೋಸ ಹೋಗ್ಬೇಡಿ. ರಾಜ್ಯ ಬಜೆಟ್ನಲ್ಲಿ ಏನಾದರೂ ಸಿಗುತ್ತಾ? ಹೌದು, ಕೇಂದ್ರ ಬಜೆಟ್ ಮುಗೀತು, ಈಗ ನಮಗೆ ಉಳಿದಿರೋದು ಒಂದೇ ಭರವಸೆ, ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಬಜೆಟ್. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡ್ತಾರೆ. ಅದರಲ್ಲೇನಾದ್ರೂ ನಮ್ಮ ರಾಜ್ಯದ ರೈತರಿಗೆ ಸಿಹಿ ಸುದ್ದಿ ಸಿಗುತ್ತಾ ಅಂತ ಕಾದ್ ನೋಡ್ಬೇಕಿದೆ. ಇನ್ನು ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ 22ನೇ ಕಂತಿನ ಕತೆ ಏನು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸಾಲ ಮನ್ನಾ ಸಿಗ್ಲಿಲ್ವಾ? ಪರವಾಗಿಲ್ಲ, ಆದ್ರೆ ಬರೋ 2,000 ರೂಪಾಯಿನಾದ್ರೂ ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಅದಕ್ಕೆ ಗುಡ್ ನ್ಯೂಸ್ ಎಲ್ಲಿದೆ. ಈಗಾಗಲೇ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಫೆಬ್ರವರಿ ತಿಂಗಳಿನಲ್ಲಿ ಪಿಎಂ ಕಿಸಾನ್ ಹಣ ಜಮಾ ಆಗೋದು ಪಕ್ಕಾ ಆಗಿದೆ. ಕಳೆದ ಬಾರಿ 21ನೇ ಕಂತು ಸ್ವಲ್ಪ ತಡವಾಗಿತ್ತು, ಆದ್ರೆ ಈ ಸಲ ತಡ ಮಾಡಿಲ್ಲ. ಕೇಂದ್ರ ಕೃಷಿ ಸಚಿವಾಲಯ ಕಡೆಯಿಂದ ತಯಾರು ನಡೀತಾ ಇದೆ. ರೈತರ ಸ್ಟೇಟಸ್ ಅಲ್ಲಿ RFT sign ಅಂತ ಬರ್ತಾ ಇದೆ, ಅಂದ್ರೆ ಹಣ ಕೂಡ ಬಿಡುಗಡೆಗೆ ರೆಡಿ ಆಗಿದೆ ಅಂತ ಅರ್ಥ. ಇನ್ನು ದಿನಾಂಕ ಯಾವುದು ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಶ್ವಾಸಾರ್ಹ ಮೂಲಗಳ ಪ್ರಕಾರ ಅಂದ್ರೆ ಇದೇ ಫೆಬ್ರವರಿ 15 ಅಥವಾ 16ನೇ ತಾರೀಕಿನಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಪಂಜಾಬ್ನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಬಟನ್ ಒತ್ತಿ ಹಣ ಬಿಡುಗಡೆ ಮಾಡುವ ಸಾಧ್ಯತೆ 90%ರಷ್ಟಿದೆ. ಇನ್ನು ಒಂದೆರಡು ದಿನಗಳಲ್ಲಿ ಅಧಿಕೃತ ದಿನಾಂಕ ಅನೌನ್ಸ್ ಆಗುತ್ತೆ. ಯಾರಿಗೆಲ್ಲ ಹಣ ಸಿಗಲ್ಲ? ಹೌದು, ಈ ಕೆಲಸವನ್ನ ಮಾಡಲೇಬೇಕು. ಹೌದು, eKYC ಮಾಡಲೇಬೇಕಾಗುತ್ತೆ. ಹೌದು, ಯಾರ್ದು ಆಗಿಲ್ವೋ ಅವರಿಗೆ ದುಡ್ಡು ಬರಲ್ಲ. ಆದಷ್ಟು ಬೇಗ ನೀವು eKYC biometric ಆಧಾರಿತವಾಗಿ eKYC ಮಾಡಿಸ್ಬೋದು. ಇನ್ನು ಆಧಾರ್ ಸೀಡಿಂಗ್. ಹೌದು, ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿಲ್ಲ ಅಂತಂದ್ರೆ ಹಣ ಜಮಾ ಆಗಲ್ಲ.
ಇನ್ನು ಮೂರನೇದಾಗಿ ಭೂಮಿ ಮಾಹಿತಿ. ನಿಮ್ಮ ಪಹಣಿ ಅಥವಾ ಉತಾರಿನಲ್ಲಿ ಏನಾದರೂ ತಪ್ಪು ಇದ್ರೆ ತಕ್ಷಣ ಸರಿಪಡಿಸಿಕೊಳ್ಳಿ. ಸ್ನೇಹಿತರೆ, ಇನ್ನೊಂದು ಕಡೆ ನಮ್ಮ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಅಲ್ಲಿನ ಸರ್ಕಾರ ರೈತರ ಸಾಲ ಮನ್ನಾ ಮಾಡಿದೆ. ಅಲ್ಲಿನ ರೈತರಿಗೆ 2 ಲಕ್ಷದವರೆಗೆ ಸಾಲ ಮನ್ನಾ ಆಗಿದೆ. ಇದನ್ನೇ ನೋಡಿ ನಮ್ಮ ಕರ್ನಾಟಕ ರೈತರು ಕೂಡ ಕೇಳ್ತಾ ಇದ್ದಾರೆ, ಪಕ್ಕದ ರಾಜ್ಯದಲ್ಲಿ ಮಾಡ್ತಾರೆ, ನಮ್ಮ ರಾಜ್ಯಕ್ಕೆ ಯಾಕೆ ಮಾಡಲ್ಲ ಅಂತ. ಹೌದು, ಈಗ ಕೇಂದ್ರ ಬಜೆಟ್ ಮುಗಿತು, ಅಲ್ಲಿ ಸಿಕ್ಕಿದ್ದು ಶೂನ್ಯ. ಈಗ ಎಲ್ಲರ ಕಣ್ಣು ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರ ಮಂಡಲಿಸಿರುವ ರಾಜ್ಯ ಬಜೆಟ್ ಮೇಲೆ ಇದೆ. ಫೆಬ್ರವರಿಯಲ್ಲಿ ರಾಜ್ಯ ಬಜೆಟ್ ಬರಲಿದ್ದು, ನಮ್ಮ ರಾಜ್ಯ ಸರ್ಕಾರವಾದರೂ ರೈತರ ಕಷ್ಟ ನೋಡಿ ಸಾಲ ಮನ್ನಾ ಘೋಷಣೆ ಮಾಡುತ್ತಾ ಅಥವಾ ಬಡ್ಡಿ ಮನ್ನಾ ಮಾಡುತ್ತಾ ಕಾದ್ ನೋಡ್ಬೇಕಿದೆ. ಬರೀ ಪಿಎಂ ಕಿಸಾನ್ ಅಷ್ಟೇ ಅಲ್ಲ, ಎಷ್ಟೋ ಜನ ರೈತರಿಗೆ ಇನ್ನೂ ಕಳೆದ ವರ್ಷದ ಬರ ಪರಿಹಾರ ಕೂಡ ಪೆಂಡಿಂಗ್ ಹಣ ಬಂದಿಲ್ಲ ಮತ್ತು ಫಸಲ್ ಬಿಮಾ ಯೋಜನೆ ಹಣ ಕೂಡ ಇನ್ನೂ ಜಮಾ ಆಗಿಲ್ಲ. ಇದರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬೇಕು. ಕೇವಲ 2,000 ರೂಪಾಯಿ ಕೊಟ್ಟರೆ ಸಾಲಲ್ಲ, ಬಾಕಿ ಇರೋ ಎಲ್ಲಾ ಪರಿಹಾರ ಹಣವನ್ನ ಒಂದೇ ಸಲ ಬಿಡುಗಡೆ ಮಾಡಿದ್ರೆ ರೈತರಿಗೆ ನಿಜವಾಗಿಯೂ ಕೂಡ ದೀಪಾವಳಿ ಹಬ್ಬ ಮಾಡಿದ ಹಾಗೆ ಖುಷಿ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ರೈತರಿಗೆ ಈಗ ಬೇಕಾಗಿರೋದು ಏನು? ಸಾಲ ಮನ್ನಾನ ಅಥವಾ ಪಿಎಂ ಕಿಸಾನ್ ಹಣವನ್ನ 6,000ದಿಂದ 12,000ಕ್ಕೆ ಏರ್ಸೋದಾ? ಯಾವುದು ಮಾಡಿದ್ರೆ ರೈತರಿಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಮರೆಯದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಏನಂತ ನಮಗೂ ಗೊತ್ತಾಗ್ಲಿ. ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ಬಜೆಟ್ನಲ್ಲಿ ಸಾಲ ಮನ್ನಾ ಆಗ್ಲಿ ಒಟ್ಟಿನಲ್ಲಿ ಹೇಳೋದಾದ್ರೆ ಬಜೆಟ್ನಲ್ಲಿ ಸಾಲ ಮನ್ನಾ ಆಗಿಲ್ಲ ಅನ್ನೋದು ಬೇಸರದ ಸಂಗತಿ. ಆದರೆ ಪಿಎಂ ಕಿಸಾನ್ ಹಣ ಫೆಬ್ರವರಿ 15ರ ಆಸುಪಾಸಿನಲ್ಲಿ ಬರ್ತಾ ಇದೆ ಅನ್ನೋದು ಸಮಾಧಾನಕರ ವಿಷಯ. ರಾಜ್ಯ ಬಜೆಟ್ ಬಗ್ಗೆ ಏನಾದರೂ ಅಪ್ಡೇಟ್ ಬಂದ್ರೆ ನಾನು ತಕ್ಷಣ ನಿಮಗೆ ತಿಳಿಸ್ಕೊಡ್ತೇನೆ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ಜೈ ಹಿಂದ್.